ಹರಿಕಥಾಮೃತ ಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನ ಆದರದಿ ಕೇಳುವುದು. ಕಡುಕರುಣೆ ನೀನೆಂದರಿದು ಹೇರುಡಲ ನೆಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣಾ ಸಿಂಧು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ರಾಮದೇವರ ಬಗ್ಗೆ, ಅವರ ಮಹಿಮೆಯ ಬಗ್ಗೆ ದಾಸರು ಹೇಳಿದ್ದನ್ನು ನೋಡ್ತಾ ಇದ್ವಿ. ಪುರಂದಾಸರು ಒಂದು ಸಣ್ಣ ಮೂರೇ ನುಡಿಯ ಹಾಡಿನಲ್ಲಿ ಸುಂದರವಾಗಿ ಆ ರಾಮನಾಮದ ಬಗ್ಗೆ ಬರೀತಾರೆ. ರಾಮನಾಮ ಪಾಯಸಕ್ಕೆ ಕೃಷ್ಣನಾಮ ಸಕ್ಕರೆ, ವಿಠಲನಾಮ ತುಪ್ಪವ ಬೆರೆಸಿ ಬಾಯಿ ಚಪ್ಪರಿಸಿರೋ, ರಾಮನಾಮ ಪಾಯಸಕ್ಕೆ ಒಮ್ಮಾನ ಗೋಧಿಯ ತಂದು ವೈರಾಗ್ಯ ಕಲ್ಲಲಿ ಬೀಸಿ ಸುಮ್ಮನೆ ಸಜ್ಜಿಗೆಯ ತೆಗೆದು ಸಣ್ಣ ಶಾವಿಗೆಯ ಹೊಸೆದು ರಾಮನಾಮ ಪಾಯಸಕ್ಕೆ. ಹೃದಯವೆಂಬ ಮಡಿಕೆಯಲ್ಲಿ ಭಾವವೆಂಬ ಹೆಸರನಿಟ್ಟು ಬುದ್ಧಿಯಿಂದ ಪಾಕ ಮಾಡಿ ಹರಿವಾಣಕ್ಕೆ ಬಡಿಸಿಕೊಂಡು ರಾಮನಾಮ ಪಾಯಸಕ್ಕೆ. ಆನಂದ ಆನಂದವೆಂಬ ತೇಗು ಬಂದಿತು ಕಾಣಿರೋ, ಆನಂದ ಮೂರುತಿ ನಮ್ಮ ಪುರಂದರ ವಿಠಲನ ನೆನೆಯಿರೋ, ರಾಮನಾಮ ಪಾಯಸಕ್ಕೆ ಕೃಷ್ಣನಾಮ ಸಕ್ಕರೆ, ವಿಠಲನಾಮ ತುಪ್ಪವ ಬೆರೆಸಿ ಬಾಯಿ ಚಪ್ಪರಿಸಿರೋ. ಮೂರೇ ನುಡಿಯ ಹಾಡು ಅದು, ಎರಡೇ ಲೈನಿಂದ ಒಂದೊಂದು ನುಡಿಗಳು. ಅದರಲ್ಲಿ ಸುಂದರವಾಗಿ ದಾಸರು ಹೇಳ್ತಾ ಇದ್ದಾರೆ, ಊಟ ಮಾಡುವಾಗ, ದೇವರ ನೈವೇದ್ಯ ಇಡುವಾಗ ಅನ್ನ, ತವ್ವೆ, ಪಾಯಸ ಬೇಕೇ ಬೇಕು. ಇನ್ನು ಉಳಿದ ಪಲ್ಯ ಗಿಲ್ಯ ನಿಮ್ಗೆ ಏನು ಬೇಕು ಉಳಿದೆಲ್ಲ ಮಾಡಿಕೊಳ್ಳಿ, ಇವು ಮೂರು ಬೇಕು. ಆ ಪಾಯಸದಲ್ಲಿ ಆ ಪರಮಾತ್ಮನ ಇದನ್ನು ಹೇಳ್ತಾರೆ, ರಾಮ ನಾಮ ಅನ್ನುವುದೇ ಪಾಯಸ. ಪಾಯಸವನ್ನು ತಿನ್ನುವಾಗ ಸಂತೋಷದಿಂದ ತಿಂತೇವೆ, ಬಾಯಿ ಚಪ್ಪರಿಸಿ ತಿಂತೇವೆ. ಅದಕ್ಕೆ ಹೇಳ್ತಾರೆ, ರಾಮನಾಮ ಅನ್ನುವಂತಹ ಪಾಯಸಕ್ಕೆ ಸಕ್ಕರೆ ಬೇಕೋ ಇಲ್ಲ? ಪಾಯಸಕ್ಕೆ ಕೃಷ್ಣನಾಮವೇ ಸಕ್ಕರೆಯಾಗಿದೆ.
ಮತ್ತು ಪಾಯಸಕ್ಕೆ ತುಪ್ಪ ಬೇಕೇ ಬೇಕು. ತುಪ್ಪ ಇರದೆ ಪಾಯಸ ಇದ್ದಿಲ್ಲ. ಅದಕ್ಕೋಸ್ಕರ ವಿಠ್ಠಲನ ನಾಮವೇ ತುಪ್ಪ. ಇದನ್ನು ಚೆನ್ನಾಗಿ ಕಲಿಸಿ, ಅಂದರೆ ಬೆರೆಸಿ ತಿಂಡಿ ಬಾಯಿ ಚಪ್ಪರಿಸಿರುತ್ತಾರೆ. ಅಂದರೆ ಆ ಪರಮಾತ್ಮನ ನಾಮವನ್ನು ಭಜಿಸುವಾಗ, ಪರಮಾತ್ಮನ ಮಹಿಮೆಯನ್ನು ಕೇಳುವಾಗ ಈ ಆನಂದ ಸಿಗಬೇಕು ನಮ್ಗೆ. ಪಾಯಸ ತಿನ್ನುವಾಗ ಒಂದು ಯಾವ ಆನಂದ ಸಿಗ್ತಾ ಇದೆ, ಆ ಆನಂದ ಸಿಗಬೇಕು. ಆಗ ಅದು ಸಂತೋಷ ಆಗುತ್ತೆ. ಹರಿಕಥಾಮೃತಸಾರದಲ್ಲಿ ಹೇಳಿದ್ದಾರೆ ನೈವೇದ್ಯ ಪ್ರಕರಣ ಸಂಧಿಯಲ್ಲಿ, ವಾಸುದೇವನು ಅನ್ನದೊಳು ನಾನಾ ಸುಭಕ್ಷದಿ ಸಂಕರ್ಷಣ ಕೃತೀಶ ಪರಮಾನ್ನದೊಳು ಘೃತದೊಳಗಿಪ್ಪ ನಿರುದ್ಧ ಆಸುಪರ್ಣಾಂಸಗನು ಸೋಪದಿ ವಾಸವಾನುಜ ಶಾಖದೊಳು ಮೂಲೇಶ ನಾರಾಯಣನು ಸರ್ವತ್ರದಲ್ಲಿ ನೆಲೆಸಿಹನು. ವಾಸುದೇವನು ಅನ್ನದಲ್ಲಿ, ಅನ್ನ ಮಾಡ್ತಾ ಇದ್ದೇವೆ, ಅನ್ನದಲ್ಲಿ ಪರಮಾತ್ಮ ತಾನು ಮಾಯಾಪತಿ ವಾಸುದೇವ ಇದ್ದಾನೆ. ಅನೇಕ ಭಕ್ಷ್ಯಗಳನ್ನು ಮಾಡ್ತಾ ಇದ್ದೇವೆ, ಆ ಭ ನಾನಾ ಸುಭಕ್ಷದಿಂದ ಅನೇಕ ಭಕ್ಷ್ಯಗಳನ್ನ ಮಾಡ್ತಾ ಇದ್ದೇವೆ. ಆ ಭಕ್ಷ್ಯದಲ್ಲಿ ಜಯಾಪತಿ ಸಂಕರ್ಷಣ ಇದ್ದಾನೆ. ಕೃತಿಪತಿಯಾಗಿರುವಂತಹ ಪ್ರದ್ಯುಮ್ನ ಪರಮಾನ್ನದೊಳು ಪಾಯಸ ಬೇಕೇ ಬೇಕು, ಪಾಯಸ ಬೇಕೇ ಬೇಕು. ಅನ್ನ ಮತ್ತು ಪಾಯಸ ಬೇಕು. ಇನ್ನು ಉಳಿದದ್ದು ಏನು ಬೇಕಾದ್ ಮಾಡಿ. ಘೃತದೊಳಗಿಪ್ಪ ಅನಿರುದ್ಧ. ನೈವೇದ್ಯ ಮಾಡುವಾಗ ಎಲ್ಲದಕ್ಕೂ ತುಪ್ಪ ಹಾಕಲಿಕ್ಕೇ ಬೇಕು. ಆ ತುಪ್ಪದಲ್ಲಿ ಪರಮಾತ್ಮ ಅನಿರುದ್ಧ ನಾಮಕ ಪರಮಾತ್ಮ ಇದ್ದಾನೆ. ಆಸುಪರ್ಣಾಂಸಗನು ಸೂಪದಿ ಹೇಳ್ತಾ ಇದ್ದಾರೆ. ಗರುಡದ ಮೇಲೆ ಕುಳಿತುಕೊಂಡಿರುವಂತಹ ಪರಮಾತ್ಮ ತವ್ವೆಯಲ್ಲಿ, ಸೂಪದಲ್ಲಿ ಅಂದರೆ ತವ್ವೆಯಲ್ಲಿ ಇದ್ದಾನೆ. ವಾಸವಾನುಜ ಶಾಖದಳು ಪರಮಾತ್ಮ ಎಲ್ಲ ಪಲ್ಯದಲ್ಲಿದ್ದೇನೆ. ವಾಸವಂದರೆ ಇಂದ್ರ, ಇಂದ್ರನ ತಮ್ಮನಾಗಿರುವಂತಹ ಮನ್ಮೂಲೇಶ ನಾರಾಯಣನು ಸರ್ವತ್ರದಲ್ಲಿದ್ದಾನೆ. ನಾರಾಯಣ ರೂಪದಿಂದ ಪರಮಾತ್ಮ ಸರ್ವತ್ರದಲ್ಲಿ ವ್ಯಾಪಿಸಿದ್ದಾನೆ. ನೈವೇದ್ಯ ಇಡುವಾಗ ಆ ಪರಮಾತ್ಮನ ಮುಂದೆ ಇಟ್ಟು ಈ ರೂಪಗಳನ್ನು ಚಿಂತನೆ ಮಾಡಿ ನೈವೇದ್ಯವನ್ನು ಕೊಡಬೇಕು. ಕ್ಷೀರಗತ ರಸ ರೂಪದೊಳು ಮುನ್ನೂರು ಮೇಲೈವತ್ತು ನಾಲ್ಕು, ಚಾರು ಘೃತಗತ ರೂಪಗಳು ಇಪ್ಪತ್ತರೊಂಬತ್ತು, ಸಾರಗುಣದೊಳಗೆ ಐದು ಸಾವಿರ ನೂರ ಒಂದು ಸ್ವರೂಪ ದ್ವಿಸಹಸ್ರಾರೆರಡು ಶತ ಪಂಚವಿಂಶತಿ ರೂಪ ಫಲಗಳಲ್ಲಿ. ಹಾಲಿನಲ್ಲಿ ಪರಮಾತ್ಮ ಮುನ್ನೂರ ಐವತ್ನಾಲ್ಕು ರೂಪದಿಂದಿದ್ದಾನೆ.
ತೀಕ್ಷ್ಣ ಸಕ್ ಗುಡಾದಿಗಳಲ್ಲಿ ಬೆಲ್ಲದಲ್ಲಿ ಐದು ಸಾವಿರದ ಒಂದು ನೂರ ಒಂದು ರೂಪದಿಂದಿದ್ದಾನೆ. ವಿಷದ, ಸ್ಥಿರ, ತೀಕ್ಷ್ಣ ಅಂತ ಹೇಳಿ ರೂಪಗಳಿವೆ. ಅದಕ್ಕೆ ತೀಕ್ಷ್ಣ ಅಂತ ಶಬ್ದವನ್ನು ಉಪಯೋಗಿಸ್ತಾರೆ. ಫಲಾದಿಗಳಲ್ಲಿ ಹಣ್ಣುಗಳಲ್ಲಿ ಎರಡು ಸಾವಿರದ ಎಂಟುನೂರ ಇಪ್ಪತ್ತೈದು ರೂಪ. ಈ ರೀತಿಯಾಗಿ ಈ ಮುನ್ನೂರೈವತ್ನಾಲ್ಕು, ಐದು ಸಾವಿರದ ಒಂದುನೂರು ಅಕ್ಷೀರದ ಶಬ್ದದಿಂದ ಬಂದಿರುತ್ತೆ ಇಪ್ಪತ್ತೊಂಬತ್ತು ರೂಪ, ಇದೆಲ್ಲ ಸೇರಿಸಿದರೆ ಎಂಟು ಸಾವಿರದ ಮುನ್ನೂರ ಒಂಬತ್ತು ರೂಪದಿಂದ ಪರಮಾತ್ಮ ಇದ್ದು ನಮಗೆ ಆ ರಸದ ಅನುಭವವನ್ನು ತಂದುಕೊಡ್ತಾ ಇದ್ದಾನೆ. ಭೋಜನ ರಸ ವಿಭಾಗ ಸಂಧಿಯಲ್ಲಿ ಹರಿಕಥಾಂಸ ಭೋಜನ ಇದೆಲ್ಲ ಬರೆದಿದ್ದಾರೆ. ವನಜ ಜಾಂಡದಳುಳ್ಳಖಿಲ ಚೇತನರು ಭುಂಜಿಪ ಚತುರವಿಧ ಭೋಜನ ಪದಾರ್ಥದಿ ಚತುರವಿಧ ರಸರೂಪ ತಾನಾಗೇ ಮನಕ್ಕೆ ಬಂದುದನುಂಡುಣಿಸಿ ಸಂಹನಕ್ಕೆ ಉಪಚಯ ಕರಣಕಾನಂದ ನಿಮಿಷರಿಗಾತ್ಮ ಪ್ರದರ್ಶನ ಸುಖವನೇವ ಹರೇ. ವನಜ ದಾಂಡದಲ್ಲಿ ಇಡೀ ಬ್ರಹ್ಮಾಂಡದಲ್ಲಿ ಅಖಿಲ ಚೇತನರು, ಎಲ್ಲ ಚೇತನ ರಾಶಿಗಳು, ಪ್ರಾಣಿ ಪಕ್ಷಿ ಕ್ರಿಮಿ ಕೀಟ ಗಿಡ ಮರ ಬಳ್ಳಿ ಎಲ್ಲ ಮನುಷ್ಯರು ಎಲ್ಲರೂ ಉಣ್ಣುವಂತಹ ಚೇತನ ಗಿಡ ಬಣ ಬಳ್ಳಿ ಅವು ಚೇತನ ತಿರುಗಾಡೋದಿಲ್ಲ, ಒಂದೇ ಕಡೆಗೆ ಇರ್ತವೆ. ಅಂತಹ ಭೋಜನ ಪದಾರ್ಥದಲ್ಲಿ ಪರಮಾತ್ಮ ಚತುರವಿಧ ರಸರೂಪ ತಾನಾಗಿ ನಾಲ್ಕು ರೂಪದಿಂದ ರೂಪದಿಂದ ರಸದಿಂದ ತಾನಾಗೆ ತಾನೇ ಸ್ವತಂತ್ರನಾಗಿ ಇದ್ದು ಮನಕ್ಕೆ ಬಂದುದನುಂಡುಣಿಸಿ ಯಾವ ಜೀವನಕ್ಕೆ ಜೀವಕ್ಕೆ ಯಾವ ಕಾಲಕ್ಕೆ ಎಷ್ಟು ಉಣಿಸ್ಬೇಕು, ಯಾವ ಸ್ಥಳದಲ್ಲಿ ಕೂಡಿಸ್ಬೇಕು ಎಲ್ಲ ಪರಮಾತ್ಮನ ಲೆಕ್ಕ. ಅದೇ ರೀತಿಯಾಗಿ ಆ ಸ್ಥಳಕ್ಕೆ ಕರ್ಕೊಂಡು ಹೋಗಿ ಆ ಜಾಗದಲ್ಲಿ ಕೂಡಿಸಿ ಅಷ್ಟೇ ಉಣಿಸ್ತಾನೆ, ಅದಕ್ಕಿಂತ ಹೆಚ್ಚು ಇಲ್ಲ ಕಡಿಮೆ ಇಲ್ಲ. ನಾವೆಲ್ಲ ಲೆಕ್ಕ ಹಾಕಿರ್ತೇವೆ, ಇವತ್ತು ಇದನ್ನು ಮಾಡ್ಬೇಕು, ಅದನ್ನು ಮಾಡ್ಬೇಕು, ಅದನ್ನು ಉಣ್ಬೇಕು, ಇದನ್ನು ಉಣ್ಬೇಕು, ಏನೇನೋ ಲೆಕ್ಕ ಹಾಕಿರ್ತೇವೆ. ಆದರೆ ನಮ್ಮ ಲೆಕ್ಕ ನಡೆಯೋದಿಲ್ಲ, ಪರಮಾತ್ಮನ ಲೆಕ್ಕವೇ ನಡೆಯುತ್ತೆ. ಅವನ ಸತ್ಯ ಸಂಕಲ್ಪ ಇದೆ, ಯಾವ ಜೀವಕ್ಕೆ ಯಾವ ಕಾಲಕ್ಕೆ ಯಾವ ಸ್ಥಳದಲ್ಲಿ ಕೂಡಿಸಬೇಕು, ಎಷ್ಟು ತಿನ್ನಿಸಬೇಕು, ನೋಡಿ ಎಷ್ಟಿದೆ. ಅದಕ್ಕೆ ಹೇಳಿದ್ರೆ ಮನಕ್ಕೆ ಬಂದುದನ್ನು ಉಂಡು ಉಣಿಸಿ ತಾನು ಸ್ವೀಕಾರ ಮಾಡಿ, ಅಂದರೆ ಅದರಲ್ಲಿರುವಂತಹ ಆ ರೂಪದಿಂದ ಇದ್ದು ಈ ಜೀವಕ್ಕೆ ಉಣ್ಣಿಸಿ ತಿನ್ನಿಸಿ ಸಂಹನನಕ್ಕೆ ಉಪಚಯ, ಈ ದೇಹಕ್ಕೆ ಬೆಳವಣಿಗೆಯನ್ನು ಕೊಡ್ತಾನೆ. ಆ ಸಣ್ಣ ಕೂಸಿಗೆ ತಾಯಿಯ ಹಾಲಿನಿಂದ ಬೆಳವಣಿಗೆಯನ್ನು ಕೊಟ್ಟ, ಆಮೇಲೆ ಊಟದಿಂದ ಬೆಳವಣಿಗೆಯನ್ನು ಕೊಡ್ತಾ ಹೋಗ್ತಾ ಇದ್ದ.
ಕರಣಕ್ಕೆ ಆನಂದ. ಆಗ ತಿನ್ನುವಾಗ ಕರಣಕ್ಕೆ ಅಂದರೆ ಇಂದ್ರಿಯಗಳಿಗೆ ಏನು ಆನಂದ ಆಗ್ತಾ ಇದೆ, ಆ ಆನಂದ ಆ ಪರಮಾತ್ಮನಿಂದ. ಕಣ್ಣಿನಲ್ಲಿ ನಿಂತು ಆ ರೂಪದಿಂದ ಆನಂದವನ್ನು ಕೊಡ್ತಾನೆ. ತಿನ್ನುವಾಗ ನಾಲಿಗೆಯಲ್ಲಿದ್ದು ಆ ರಸದ ಆನಂದವನ್ನು ಕೊಡ್ತಾ ಇದ್ದಾನೆ. ಎಲ್ಲ ಪರಮಾತ್ಮನೇ ಮಾಡ್ತಾ ಇದ್ದಾನೆ. ಅದಕ್ಕೆ ದಾಸರು ಪ್ರತಿ ಕ್ಷಣಕ್ಕೆ ಅವನ ಸ್ಮರಣೆ ಮಾಡಪ್ಪ. ಪ್ರತಿ ಕ್ಷಣಕ್ಕೆ ನೆನೆ, ಲವಕ್ಕೆ ತ್ರುಟಿಗೆ ನೆನೆ, ಇರುಳು ಹಗಲು ಆ ಪರಮಾತ್ಮನ ನೆನೆಸ್ತಾ ಇದ್ದ. ಪರಮಾತ್ಮನ ಸ್ಮರಣೆಯನ್ನು ಬಿಡಬೇಡ. ನಮಗೆ ಹೊಟ್ಟೆಗೆ ಬಟ್ಟೆಗೆ ಯಾವ ಇರಲಿಕ್ಕೆ ಮನೆಗೆ ಯಾವುದಕ್ಕೂ ಕಡಿಮೆ ಮಾಡಿಲ್ಲ ಪರಮಾತ್ಮ. ಅದನ್ನು ಅನುಭವಿಸಬೇಡ ಅಂತಲೇ ಹೇಳ್ತಾ ಇಲ್ಲ ಪರಮಾತ್ಮ. ಇಲ್ಲಿ ಇಷ್ಟೇ ಪ್ರತಿ ಕ್ಷಣಕ್ಕೆ ಅವನು ಸ್ಮರಣೆ ಮಾಡ್ತಾ ಇದ್ದ. ಪರಮಾತ್ಮ ಇರಲಿಕ್ಕೆ ಮನೆ ಕೊಟ್ಟಿದ್ದೀಯ ಸ್ವಾಮಿ, ಅದು ನಿನ್ನಿಂದ. ತೊಡಲಿಕ್ಕೆ ಒಳ್ಳೆ ಒಳ್ಳೆ ಬಟ್ಟೆಗಳು ಕೊಟ್ಟಿದ್ದೀಯಾ ಸ್ವಾಮಿ, ಅದು ನಿನ್ನ ಅನುಗ್ರಹದಿಂದ. ತಿನ್ನಲಿಕ್ಕೆ ಬೇಕಾದಷ್ಟು ಹೊಟ್ಟೆ ಕೊಟ್ಟಿದ್ದೀಯಾ ಪರಮಾತ್ಮ ಸ್ವಾಮಿ, ಅದು ನಿನ್ನ ಅನುಗ್ರಹದಿಂದ. ಹರಿಕೊಟ್ಟ ಕಾಲಕ್ಕೆ ಅನುಭವಿಸು, ಬೇಡ ಅಂತ ಏನು ಹೇಳಿಲ್ಲ. ಆದರೆ ಅನುಭವಿಸುವಾಗ ಆ ಪರಮಾತ್ಮನ ಸ್ಮರಣೆಯನ್ನು ಮಾಡು. ಅದಕ್ಕೆ ಹೇಳ್ತಾ ಇದ್ದಾರೆ, ರಾಮನಾಮ ಪಾಯಸಕ್ಕೆ ಕೃಷ್ಣನಾಮ ಸಕ್ಕರೆ, ವಿಠಲನಾಮ ತುಪ್ಪವ ಬೆರೆಸಿ ಬಾಯಿ ಚಪ್ಪರಿಸ್ರಿ, ಬೇಡ ಅಂತ ಯಾರಂದ. ಆ ಪರಮಾತ್ಮನ ಸ್ಮರಣೆಯನ್ನು ಮಾಡುವಾಗ ಆ ಆನಂದ ಬರಬೇಕು. ರಾಮ ಅಂದರೆ ಸಾಕು, ಆ ರಾಮನ ಚರಿತ್ರೆ ಎಲ್ಲ ಬಂದು ರಾಮ ಎಷ್ಟು ಉಪಕಾರ ಮಾಡಿದ್ದಾನೆ ನೆನಪಡಬೇಕು. ಆ ಕೃಷ್ಣನ ನಾಮವನ್ನು ನೆನೆಸ್ತಾ ಇರಬೇಕಾದ್ರೆ ಆ ಪರಮಾತ್ಮನ ನಾಮ ಬರ್ತದೆ. ವಿಠ್ಠಲ ರೂಪದಿಂದ ಪರಮಾತ್ಮ ನಿಂತು ನಮಗೆ ಅನುಗ್ರಹ ಮಾಡ್ತಾ ಇದ್ದಾನೆ, ಆ ರೂಪವನ್ನು ನೆನೆಸ್ಕೊಳ್ಳಿ. ಒಮ್ಮಾನ ಗೋಧಿಯ ತಂದು ವೈರಾಗ್ಯ ಕಲ್ಲಲ್ಲಿ ಬೀಸಿ ಅಂತ ಇದ್ದಾರೆ. ಆ ಪಾಯಸ ಮಾಡಬೇಕಾದ್ರೆ ಗೋಧಿಯನ್ನು ಬೀಸ್ತೇವೆ. ಒಮ್ಮಾನ ಗೋಧಿ, ಒಳ್ಳೆ ಗೋಧಿಯನ್ನು ತಂದು ಯಾವ ಕಲ್ಲಲ್ಲಿ ಬೀಸಬೇಕು? ಯಾವ ಬೀಸ್ಕಲ್ಲು? ವೈರಾಗ್ಯ ಅನ್ನುವಂತಹ ಬೀಸಕಲ್ಲು. ವೈರಾಗ್ಯ ಅಂದರೆ ನಾವೇನು ಎಲ್ಲ ಬಿಟ್ಟು ಹೋಗೋದು ಅಂತಲ್ಲ, ವಿಶೇಷವಾದ ಆಸಕ್ತಿ ಆ ಪರಮಾತ್ಮನಲ್ಲಿ ಇರಬೇಕು. ಉಳಿದ ಕಡೆಗೆ ಏನು ಮಾಡಬೇಕು ಅಷ್ಟು ವರ್ಣಾಶ್ರಮ ಧರ್ಮಗಳು ಮಾಡ್ತಾ ಇರಬೇಕು. ಆದರೆ ವಿಶೇಷವಾದ ಆಸಕ್ತಿ ಪರಮಾತ್ಮನ ಮೇಲೆ. ಹೃದಯವೆಂಬ ಮಡಕೆಯಲ್ಲಿ ಭಾವವೆಂಬ ಹೆಸರನ್ನಿಟ್ಟು ಪಾತ್ರೆ ಬೇಕು. ಪಾಯಸ ಮಾಡಲಿಕ್ಕೊಂದು ಪಾತ್ರೆ ಬೇಕಲ್ಲ. ಆ ಪಾತ್ರೆ ಯಾವುದು ಅಂತಂದರೆ ಹೃದಯ ಅನ್ನುವ ಮಂದಿರದಲ್ಲಿಯೇ ಅನ್ನುವ ಹೃದಯವೇ ಪಾತ್ರೆಯಾಗಿದೆ. ಆ ಹೃದಯದ ಪಾತ್ರೆಯಲ್ಲಿ ಭಾವ, ಭಕ್ತಿ, ಭಕ್ತಿಯಿಂದ ಆ ನೀರನ್ನು ಇದು ಮಾಡಿ ಬುದ್ಧಿಯಿಂದ ಪಾಕ ಮಾಡಿ ಹರಿವಾಣಕ್ಕೆ ಬಡಿಸಿಕೊಂಡು ಮಾಡುವಾಗ ಎಷ್ಟು ನೀರು ಹಾಕಬೇಕು, ಎಷ್ಟು ಬೇಯಿಸಬೇಕು, ಎಷ್ಟು ಬೆಲ್ಲ ಹಾಕಬೇಕು, ಎಷ್ಟು ಸಕ್ಕರೆ ಹಾಕಬೇಕು, ಏನಿದೆ ಅದು ಹಾಕ್ಬೇಕಾದ್ರೆ ನಾವು ಲೆಕ್ಕ ಹಾಕ್ತೀವೋ ಇಲ್ಲ, ಇಷ್ಟೇ ಹಾಕಬೇಕು, ಹೀಗೆ ಮಾಡಬೇಕು, ಇಷ್ಟು ಮಾಡಬೇಕು. ಅದರಿಂದ ಬುದ್ಧಿಯಿಂದ ಮಾಡ್ತೀನಿ ನೀನು. ಅಡಿಗೆ ಪಾಕ ಮಾಡುವಾಗ, ಅಡಿಗೆ ಮಾಡುವಾಗ ಬುದ್ಧಿಯಿಂದ ಎಷ್ಟು ಏನು ಅಂತ ಹೇಳಿ ಮಾಡ್ತೀಯ. ಅದೇ ರೀತಿಯಾಗಿ ದೇವರು ಕೊಟ್ಟಂಥ ಬುದ್ಧಿಯಿಂದ ಯಾವಾಗಲೂ ಆ ಪರಮಾತ್ಮನ ಸ್ಮರಣೆ ಮಾಡ್ತಾರೆ. ಅನುಭವಿಸಬೇಡ ಅಂತ ಯಾರೂ ಹೇಳಿಲ್ಲ. ಅನುಭವಿಸುವಾಗ ಪರಮಾತ್ಮ ಇದು ನಿನ್ನ ಅನುಗ್ರಹದಿಂದ, ಇದು ನಿನಗೇ ಸಮರ್ಪಣೆ ಮಾಡಿ ನಾನು ಸ್ವೀಕಾರ ಮಾಡ್ತೇನೆ ಪರಮಾತ್ಮ. ಹೇಗಲ್ಲಿ ಬುದ್ಧಿಯಿಂದ ಎಷ್ಟು ಏನು ಅಂತ ಮಾಡ್ತೀಯ, ಹಾಗೆ ಜೀವನದಲ್ಲಿ ಪ್ರತಿ ಕ್ಷಣಕ್ಕೆ ರಾಮನಾಮವನ್ನು ನೆನೆಸು. ರಾಮನಾಮ ಕೃಷ್ಣನಾಮ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ ಹೇಳಿದ್ದಾರೆ. ಅವರು ಹೇಳ್ತಾ ಇರೋದು ಆ ಪರಮಾತ್ಮನೇ ರಾಮರೂಪದಿಂದ, ಹರಿಯೇ ಆ ಪರಮಾತ್ಮನೇ ರಾಮರೂಪದಿಂದ, ಪರಮಾತ್ಮನೇ ಕೃಷ್ಣ ರೂಪದಿಂದ ಅವತಾರವನ್ನು ತೆಗೆದುಕೊಂಡು ನಿಮಗೆ ಅನುಗ್ರಹವನ್ನು ಮಾಡಿದ್ದಾರೆ. ರಾಮಾವತಾರಂತೂ ಯಾವ ವರ್ಣದವರು ಯಾವ ಆಶ್ರಮದಲ್ಲಿ ಹೇಗಿರಬೇಕು ಅನ್ನೋದು ಪರಮಾತ್ಮ ತಾನೇ ಮಾಡಿ ತೋರಿಸಿದ್ದಾನೆ. ಆ ವರ್ಣಾಶ್ರಮ ಧರ್ಮಗಳನ್ನು ಎಂದೂ ಬಿಡಬೇಡ. ಆ ವರ್ಣಾಶ್ರಮ ಧರ್ಮಗಳನ್ನು ಮಾಡುತ್ತಾ ಆ ಪರಮಾತ್ಮನ ಸ್ಮರಣೆಯನ್ನು ಮಾಡು ಅಂತ ಹೇಳಿ ಹೇಳ್ತಾರೆ. ಆ ವೈರಾಗ್ಯದ ಕಲ್ಲಿನಲ್ಲಿ ಆ ಗೋಧಿಯನ್ನು ಬೀಸಿ ಸುಮ್ಮಾನ ಸಜ್ಜಿಗೆಯ ತೆಗೆದು ಸಣ್ಣ ಶಾವಿಗೆಯ ಹೊಸೆ, ಆ ಸಜ್ಜಿಗೆಯಿಂದ ಅದು ಕಲಿಸಿ ಇದು ಮಾಡಿ ಶಾವಿಗೆಯನ್ನು ಹೊಸಿ ಶಾವಿಗೆಯನ್ನು ಮಾಡು. ಹೃದಯವೆಂಬ ಮಡಕೆಯಲ್ಲಿ ಭಾವವೆಂಬ ಹೆಸರನ್ನಿಟ್ಟು. ಎಷ್ಟು ಚೆನ್ನಾಗಿ ಹೇಳ್ತಾರೆ. ಒಂದು ಪಾತ್ರೆಯಲ್ಲಿ ನೀರೆಸರಿಟ್ಟು ಅದನ್ನು ಇದು ಮಾಡ್ತೀವಿ ಆ ಶಾವಿಗೆಯನ್ನು. ಇಲ್ಲಿ ಯಾವ ಪಾತ್ರೆ ಯಾವುದು ಅಂದರೆ ಹೃದಯ ಮಂದ ಮಂದಿರವೇ ಪಾತ್ರೆಯಾಗಿದೆ. ಆ ಹೃದಯ ಮಂದಿರದಲ್ಲಿ ಯಾವಾಗಲೂ ರಾಮ ಕೃಷ್ಣ ಪರಮಾತ್ಮನ ನಾಮವೇ ತುಂಬಿರಬೇಕು.
ಭಾವವೆಂಬ ಹೆಸರನ್ನಿಟ್ಟು ಆ ನೀರನ್ನು ಕುದಿಸ್ತೇವೆ. ಭಾವನೆ, ಭಕ್ತಿಯಿಂದ ಪರಮಾತ್ಮ ನೀನೇನಪ್ಪ ನನ್ನ ಸ್ವಾಮಿ, ಸರ್ವಸ್ವಾಮಿಯಾಗಿರುವಂತಹ ಪರಮಾತ್ಮ, ಪ್ರತಿ ಕ್ಷಣಕ್ಕೆ ನಿನ್ನ ಸ್ಮರಣೆ ಬರುವಂತೆ ಮಾಡು ಪರಮಾತ್ಮ ಅಂಥೇಳಿ ಆ ಪರಮಾತ್ಮನ ಸ್ಮರಣೆಯನ್ನು ಮಾಡು. ಬುದ್ಧಿಯಿಂದ ಪಾಕ ಮಾಡಿ. ಪರಮಾತ್ಮ ನಮಗೆ ಬುದ್ಧಿಯನ್ನು ಕೊಟ್ಟಿದ್ದಾನೆ. ಆ ಬುದ್ಧಿ ಇನ್ಯದಕ್ಕೂ ಉಪಯೋಗಿಸ್ಕೋಬೇಡ. ಅದು ಹಾಗೆ ಇದು ಹೇಗೆ, ಅವ್ರು ಹಾಗೆ ಇವ್ರು ಹೇಗೆ, ನಾನೇ ಭಾಷಾಣೆ ಅವ್ರ ಶಾಣೆ ಏನೇನೋ ಅಂತ ಇರುತ್ತೆ. ಆ ಅಡಿಗೆ ಮಾಡುವಾಗ ಎಷ್ಟು ಕುದಿಸ್ಬೇಕು, ಎಷ್ಟು ಇದು ಮಾಡಬೇಕು, ಎಷ್ಟು ಬೆಲ್ಲ ಹಾಕಬೇಕು, ಎಷ್ಟು ಸಜ್ಜಿಗೆ ಹಾಕಬೇಕು ಎಲ್ಲ ಲೆಕ್ಕ ಹಾಕ್ತೀಯೋ ಇಲ್ಲ ನೀನು? ಬುದ್ಧಿಯಿಂದ ಮಾಡ್ತೀಯೋ ಇಲ್ಲ? ಹಾಗೆ ಪ್ರತಿ ಕ್ಷಣಕ್ಕೆ ಎಚ್ಚರದಿಂದ ಆ ಪರಮಾತ್ಮನ ಸ್ಮರಣೆಯನ್ನು ಮಾಡು. ನೀನೇ ನನ್ನ ಸ್ವಾಮಿ ಪರಮಾತ್ಮ, ನೀನೇ ನನ್ನ ಸ್ವಾಮಿ, ಸರ್ವೋತ್ತಮನಾಗಿರುವಂತಹ ಸರ್ವೋತ್ಕೃಷ್ಟನಾಗಿರುವಂತಹ ಹೇ ಪರಮಾತ್ಮ, ನೀನು ಬಿಟ್ಟರೆ ನನ್ನ ಗತಿ ಇಲ್ಲಪ್ಪ, ನೀನೇ ನನ್ನ ಸ್ವಾಮಿಯಾಗಿದ್ದೀಯಪ್ಪ, ನನಗೆ ಅನುಗ್ರಹ ಮಾಡು ಸ್ವಾಮಿ ಅಂಥೇಳಿ ಪ್ರತಿ ಕ್ಷಣಕ್ಕೆ ಸರ್ವೋತ್ತಮನಾಗಿರುವಂತಹ ಸರ್ವೋತ್ಕೃಷ್ಟನಾಗಿರುವಂತಹ ಪರಮಾತ್ಮನನ್ನು ಅವನ ಅಧೀನದಲ್ಲಿರುವಂತಹ ನೀನು ನೆನೆಸ್ತಾ ಇರು. ಹರಿವಾಣಕ್ಕೆ ಬಡಿಸಿಕೊಂಡು ಆ ಮಾಡಿದ ಪಾಯಸವನ್ನು ಒಂದು ತಟ್ಟೆಗೆ ಹಾಕಿಕೊಂಡು ತಿಂತೇವೆ. ಹಾಗೆ ಮನಸ್ಸು ಅನ್ನುವಂತಹ ಇದರಲ್ಲಿ ಯಾವಾಗಲೂ ಆ ಪರಮಾತ್ಮನ ನಾಮವನ್ನು ಇಟ್ಟುಕೊಂಡು ಯಾವಾಗಲೂ ಹೇಳ್ತಾ ಇರು. ನಾಲಿಗೆಯಿಂದ ಯಾವಾಗಲೂ ಅದನ್ನು ನುಡಿಸ್ತಾ ಇರು. ತಟ್ಟೆಗೆ ಹಾಕ್ಕೊಂಡು ಹೇಗೆ ಪಾಯಸ ತಿಂತಿ, ಹಾಗೆ ಮನಸ್ಸೆಂಬ ಮನಸ್ಸಿನಲ್ಲಿ ಆ ಪರಮಾತ್ಮನ ರಾಮನಾಮವನ್ನು ಇಟ್ಟುಕೊಂಡು ನಾಲಿಗೆಯಿಂದ ಒಟಗುಟ್ಟದೆ, ಹಾಡು ಹರಟೆ ಹೊಡೆಯದೆ ಆ ಪರಮಾತ್ಮನ ಸ್ಮರಣೆ. ರಾಮನಾಮ ಪಾಯಸಕ್ಕೆ ಕೃಷ್ಣನಾಮ ಸಕ್ಕರೆ, ಅಚ್ಯುತ ನಾಮ ತುಪ್ಪವೇ ಬೆರೆಸಿ ಬಾಯಿ ಚಪ್ಪರಿಸುವಂತೆ. ಅದಕ್ಕೆ ಹೇಳ್ತಾರೆ ಭಾವವೆಂಬ ಹೆಸರು ಬುದ್ಧಿಯಿಂದ ಪಾಕ ಮಾಡಿ. ಸರಿಯಾಗಿ ಯೋಚಿಸ್ಕೊಂಡು ಅಡುಗೆ ಮಾಡ್ತೀವಿ ಇಲ್ಲ? ಪಾಯಸ ಮಾಡ್ಬೇಕಾದ್ರೆ ಎಷ್ಟು ಬೇಯಿಸಬೇಕು, ಅದಕ್ಕೆ ಎಷ್ಟು ನೀರು ಹಾಕಬೇಕು, ಎಷ್ಟು ಬೆಲ್ಲ ಹಾಕಬೇಕು, ಬುದ್ಧಿಯಿಂದ ಪಾಕ ಮಾಡ್ತೀವಿ. ಹಾಗೆ ದೇವರು ಕೊಟ್ಟಂತಹ ಬುದ್ಧಿಯನ್ನು ಉಪಯೋಗಿಸಿಕೊಂಡು ನೀನು ಯಾವ ವರ್ಣದಲ್ಲಿದ್ದೀಯ, ಆಶ್ರಮದಲ್ಲಿದ್ದೀಯ, ಆ ವರ್ಣಾಶ್ರಮ ಧರ್ಮಗಳನ್ನು ದೇಶ ಕಾಲಕ್ಕನುಸಾರವಾಗಿ ಮಾಡುತ್ತಾ ಪ್ರತಿ ಕ್ಷಣಕ್ಕೆ ಅವನ ಸರ್ವೋತ್ತಮನಾಗಿರುವಂತಹ ಪರಮಾತ್ಮನ ಸ್ಮರಣೆಯನ್ನು ಮಾಡ್ತಾ ಇರು. ಆನಂದ ಆನಂದವೆಂಬು ತೇಗು ಬಂದಿತೋ ಕಾಣ. ಎಲ್ಲೆಲ್ಲಿ ಬಳಸಿಕೊಂಡು ಊಟ ಮಾಡುವಾಗ ಸಂತೋಷದಿಂದ ಊಟ ಮಾಡ್ತೀವಿ. ಅಯ್ಯೋ ಎಷ್ಟು ರುಚಿಯದವ, ಎಷ್ಟು ರುಚಿಯದ, ಎಷ್ಟು ರುಚಿಯದ, ಬಾಯಿ ಚಪ್ಪರಿಸ್ಕೊಂಡು ಊಟ ಮಾಡ್ತೀರ ಇಲ್ಲ. ಹಾಗೆ ಆ ಪರಮಾತ್ಮನ ನಾಮವನ್ನು ತೆಗೆದುಕೊಳ್ಳುವಾಗ ಆ ಆನಂದ ಬರಬೇಕು ಅಂತ ಹೇಳ್ತಾ ಇದ್ದಾರೆ. ರಾಮ ಅಂತಂದರೆ ಸಾಕು, ಕೃಷ್ಣ ರಾಮ ಅಂದರೆ ಸಾಕು, ಇಡೀ ಆ ರಾಮಾಯಣದ ನೆನಪು ಬಂದು ಆ ಪರಮಾತ್ಮ ಮಾಡಿದ ಉಪಕಾರ ನೆನಪಿಗೆ ಬಂದು ಆನಂದವಾಗಬೇಕು. ಆ ಕೃಷ್ಣ ಮಾಡಿದಂತಹ ಉಪಕಾರವನ್ನು ಬಾಲ್ಯದಲ್ಲಿ ನೆನೆಸ್ಕೊಂಡು ಆನಂದ ಆಗಬೇಕು. ಆನಂದ ಆಗಿ ಸಂತೋಷದಿಂದ ಕುಣಿಬೇಕು. ಆನಂದ ಮೂರ್ತಿಯಾಗಿರುವಂತಹ ಆ ಪುರಂದರ ಜಗತ್ತಿಗೆ ಸ್ವಾಮಿಯಾಗಿರುವಂತಹ ಜಗದೋದ್ಧಾರಕನಾಗಿರುವಂತಹ ಆ ಪುರಂದರ ವಿಠ್ಠಲ ನೆನೆಯಿರಿ ಅಂತ ಹೇಳ್ತಾರೆ. ಇಷ್ಟು ಸುಂದರವಾಗಿ ಮೂರೇ ನುಡಿಯ ಹಾಡಿನಲ್ಲಿ ಹೇಳ್ತಾ ಇದ್ದಾರೆ. ಆ ರಾಮನಾಮವನ್ನು ನೆನೆಸು. ಆ ರಾಮನಾಮ ಅನ್ನುವ ಪಾಯಸಕ್ಕೆ ಕೃಷ್ಣನಾಮ ಸಕ್ಕರೆ ಹಾಕಿ, ವಿಠ್ಠಲನಾಮ ತುಪ್ಪವನ್ನು ಹಾಕಿ ಸಂತೋಷದಿಂದ ಅನುಭವಿಸು. ಆದ್ದರಿಂದ ಇಲ್ಲಿ ಹೇಳ್ತಾ ಇದ್ದಾರೆ, ಪರಮಾತ್ಮನ ಸ್ಮರಣೆಯನ್ನು ಮಾಡುವಾಗ, ಪರಮಾತ್ಮನ ಜಪವನ್ನು, ನಾಮ ಜಪವನ್ನು ಮಾಡುವಾಗ ಆ ಆನಂದವನ್ನು ಅನುಭವಿಸಿ ರಾಮನಾಮ ಮಾಡ್ತಾ ಇದ್ದರೆ ರಾಮನ ಚಿತ್ರ ಕಣ್ಣೆದುರಿಗೆ ಬರಬೇಕು. ಕೃಷ್ಣನಾಮ ಜಪ ಮಾಡ್ತಾ ಇದ್ದರೆ ಕೃಷ್ಣನ ಪೂರ್ತಿ ಚರಿತ್ರೆ ನಮ್ಮ ಕಣ್ಣು ಮುಂದೆ ಬರಬೇಕು. ಬಂದು ಅದರಲ್ಲಿ ಮಗ್ನನಾಗಿ ಏಕಾಗ್ರ ಮನಸ್ಸಿನಿಂದ ಆ ಜಪವನ್ನು ಮಾಡಬೇಕು. ಆಗ ಸಂತೋಷ ಆಗುತ್ತೆ ಪರಮಾತ್ಮನಿಗೆ. ಸಂತೋಷ ಆಗಿ ಪರಮಾತ್ಮ ಆ ಜಪದ ಆನಂದವನ್ನು ಕೊಡ್ತಾನೆ. ಈ ರೀತಿಯಾಗಿ ಮೂರೇ ನುಡಿಯಲ್ಲಿ ರಾಮನಾಮದ ಬಗ್ಗೆ ದಾಸರು ಹೇಳ್ತಾ ಇದ್ದಾರೆ. ಅಂತಹ ರಾಮನಾಮವನ್ನು ಯಾವಾಗಲೂ ಸ್ಮರಣೆ ಮಾಡ್ತಾ ಇರು, ಅವನ ಸ್ಮರಣೆಯನ್ನು ಬಿಡಬೇಡ. ಪ್ರತಿ ಕ್ಷಣಕ್ಕೆ ಅವನ ಸ್ಮರಣೆ ಮಾಡುತ್ತಾ, ಆ ಪರಮಾತ್ಮ ಮಾಡಿದ ಉಪಕಾರವನ್ನು ಸ್ಮರಣೆ ಮಾಡುತ್ತಾ, ನೋಡಿ ರಾಮನಾಗಿ ಮಕ್ಕಳು ಹೇಗಿರಬೇಕು, ತಂದೆ ತಾಯಿಗಳಿಗೆ ಯಾವ ರೀತಿ ಸೇವೆ ಮಾಡಬೇಕು, ಅವರಿಗೆ ಯಾವ ರೀತಿ ಸಂತೋಷ ಕೊಡಬೇಕು ಎಲ್ಲವನ್ನು ಹೇಳಿಕೊಟ್ಟಿದ್ದಾನೆ. ಅಂತಹ ರಾಮನಾಮವನ್ನು ನೆನೆಸುತ್ತಾ ಆ ರೂಪವನ್ನು ನೆನೆಸುತ್ತಾ ಅವನ ಲೀಲೆಯನ್ನು ಸ್ಮರಣೆ ಮಾಡುತ್ತಾ ರಾಮನಾಮವನ್ನು ಹೇಳು ಅಂತ ಹೇಳಿ ಹೇಳ್ತಾರೆ. ಒತ್ತಿ ಮಹಾವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿ ಮನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸುವರ.